Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದು ವಿಶೇಷವಾಗಿ ಒಬ್ಬರು ನಮ್ಮ ನಮ್ಮ ಮನೆಯಿಂದ ಊರಿಗೆ ಹೋಗ್ತಾ ಇದ್ದಾರೆ.
ವಿಶೇಷವಾದ ಏನ?
ವಿಶೇಷವಾಗಿ ಮನೆಯಿಂದ ಊರಿಗೆ ಹೋಗ್ತಾ ಇದ್ದಾರೆ, ಅದೊಂದು ವಿಶೇಷ. ವಿಶೇಷ ಅನ್ನೋಕ್ಕಿಂತ ಬೇಜಾರು, ಫುಲ್ ಬೇಜಾರು.
ವಿಶೇಷ ಅಲ್ಲ.
ಒಂದು ವಾರ ಎರಡು ವಾರದಿಂದ full enjoy moment, happy moment ಇತ್ತು. ಇವತ್ತು ಅವ್ರು ಊರಿಗೆ ಹೊಂಟಾರ, ಫುಲ್ ಬೇಜಾರು. ಇನ್ಮೇಲೆ ಮನೆಯೆಲ್ಲ ಖಾಲಿ ಖಾಲಿ. ನೋಡೋಣ ಏನೇನಾಗ್ತೈತಿ. ಅವರಿಗೆ ಊರಿಗೆ ಹೋಗ್ತೀನಿ ಅನ್ನತ್ತಾರೆ, ಅವ್ರಿಗೆ ಊರಿಗೆ ಕಳಿಸಿ ಮುಂದೆ ಏನೇನಾಗ್ತೈತಿ ನೋಡೋಣ. ಎಲ್ಲ ರೆಡಿ ಆಗಿ ಮೇಡಮ್ ಅವರು ದಿನನಿತ್ಯದ ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾರೆ. ಇಲ್ಲಿ ಡಬ್ಬಿ ಕಟ್ಟಾಕ ಬ್ಯಾಳೆ ಬ್ಯಾಳೆ ಕುದಿಸಿಟ್ಟಾಳು ಪಲ್ಯ ಮಾಡಕ್ಕೆ. ಇಲ್ಲಿ ಸಾಬುದಾನಿ ಐತಿ, ಸಾಬುದಾನಿ ಕಿಚಡಿ ಐತಿ ನಾಷ್ಟಾಕ. ಚಹಾ ಅಂತೂ ಆಲ್ರೆಡಿ ಕುಡ್ದಾರ ಎಲ್ಲರೂ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಾಳ ಚಪಾತಿ ಮಾಡೋಕೆ. ಚಪಾತಿ ಬ್ಯಾಳೆ ಪಲ್ಯ ಮಾಡಿ ಡಬ್ಬಿ ಕಟ್ಟಿ ಕಳಿಸೋದು. ಇವತ್ತಿನ ಪ್ರೋಗ್ರಾಮ್ ಏನಪ್ಪ ಅಂದ್ರೆ ಇವತ್ತು ಊರಿಗೆ ಹೊಂಟಾರ ಅವರು. ಚಿಟ್ಮ್ಯಾಗಳು ಹಾಯ್ ಹೂಯ್ ही काय असं करायची. हां, चांगल्या दिसत. काय खेळाली गेम? ಓಕೆ, ಚಾ ಅಂತೂ ಆಗೈತಿ. ಇನ್ನು ನಾಷ್ಟ ಮಾಡಿಕೊಂಡು ಪುನಾಕ್ ಹೋಗ್ಬೇಕಲ್ಲ, ಸಿಕ್ಕಾಪಟ್ಟೆ ದೂರ ಐತಿ, ಜಲ್ದಿ ಹೋಗ್ಬೇಕು. ಎಷ್ಟಾಗೈತೆ ಟೈಮು? ಒಂಬತ್ತು ಗಂಟೆ ಆಗೈತಿ. ಹತ್ತು ಗಂಟೆಗೆ ಬಸ್ ಬಸ್ ಹತ್ತಿಸ್ಬೇಕು. ಹತ್ತು ಗಂಟೆಗೆ ಹತ್ತಿದ್ರೆ ಸಾಯಂಕಾಲ ಆರರಿಂದ ಏಳು ಗಂಟೆಗೆ ಅವ್ರ ಊರಾಗ ಅವ್ರು ಇರ್ತಾರೆ. ಅದಕ್ಕೆ ಹೋಗೋಣ, ಈಗ ನಾಷ್ಟ ಮಾಡೋಣ. ಚಹಾ ಅಂತೂ ಆಗೈತಿ, ನಾಷ್ಟ ಗಿಷ್ಟ ಮಾಡಿಕೊಂಡು ಹೋಗೋಣ. ಏನೇನಾಗ್ತೈತಿ ನೋಡೋಣ ಬರ್ರಿ ಮುಂದೆ. ಹ್ಞೂ, ಬ್ಯಾಳೆ ರೆಡಿ ಆಗಿದಾವು. ಬಾಜಿ ಮಾಡಾಕ ಬ್ಯಾಳೆ ರೆಡಿ ಆಗಿದಾವು. Wow, beautiful. ಈಗ ನಾವು ನಾಷ್ಟ ಮಾಡೋಣ. ಹೋಲ್ಡೈ ಹೋಲ್ಡೈ ಹೋಲ್ಡೈ, ಸಾವಕಾಶ್.
ಇನ್ನೊಂದು ಪ್ಲೇಟ್ ತಗೋ. ಮೇಡಮ್ ಫುಲ್ ಬೇಜಾರು ಇವತ್ತು, ಮಾತಾಡತ್ತಿಲ್ಲ ನೋಡ್ರಿ. ಓಕೆ, ಎಲ್ಲರೂ ಊರಿಗೆ ಹೊಂಟಾರಲ್ಲ, ಅದಕ್ಕೆ ಇನ್ಮೇಲೆ ಮನೆ ಖಾಲಿ ಖಾಲಿ ಆಗಿರುತ್ತೆ. ಹೀಗಾಗಿ ಫುಲ್ ಬೇಜಾರು. ಟನ್ ಟೆಡಡೆನ್ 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 ಟೆಡಡೆನ್. ಅಷ್ಟ ತಗೋರಿ. ಹ್ಞೂ
हॅलो.
ಸರ ನಾಷ್ಟ ಕರಿ.
नाश्ता करते. खिचडी. खिचडी कसली असते? साबुदाण्याची. कशाने तशीच होते. उचक्या नाही ढेकर आली. आताची बसली.
ಸೂಪರ್,
तसच तसच.
ಮಸ್ತಾಗಿತ್ತು.
असू द्या हो.
ಗಲೀಜ್ ಮುಖ ಒರ್ಸ್ಕೊತೇನೆ ಅಂತ ಬಂದಿಲ್ಲ, ಏನು ಮಾಡತ್ತಾಳ ನೋಡಿ. ನಿಮ್ಮ ಕಣ್ಣಿಗೆ ಪೊರೆ ಬಂದಿದೆ.
बदक नाही मम्मी.
ಕ್ರೈಯಿಂಗ್. ಚಲೋ. ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಆ ಕಡೆ ತೊಗೊಂಡು ಹೋಗಂದ್ರೇನು ಅವರು? ಹಾಕಿ ಬ್ಯಾಗ್ನಾಗ ಹಾಕಿಬಿಡ್ರಿ.
ಊರಿಗೆ.
ಬ್ಯಾಗ್ ಮದಿ घेऊन जा गावाला.
ए थांब की.
ಏ.
ನಿಕ್ಕಿ ನಾನು ಎಲ್ಲಿ ಹತ್ತಿ ನಿಂತಾಳ.
एवढ्या मार गेलं पडून. घे तुझे चार रुपये.
ಮತ್ತೆ ಏನು ಸಮಾಚಾರ?
दोन रुपयाला आहे गोळी एक.
ಏನೂ ಇಲ್ಲ.
दोनच आणलं होतं. तीन. आपल्याकडे असते का?
रिया जाते गावाला जाते? नको जा.
ಅದು ಉಡಾಳ ಸಂಗಿ ಬಂದಾರ, ಉಡಾಳ ಸಂಗ ಅವು.
नको जा. इथंच राहते का तो एक?
दोनच आहेत.
हां,
तीन आहेत.
ಈಗ ಇಲ್ಲೇ ಇಟ್ಕೊಂಡ ಕನ್ನಡ ಕಲ್ಸಿ ಇಲ್ಲೇ ಸಾಲಿ ಹಚ್ಚ.
इथंच राहते नाही. ಮನೀಷಕ್ಕೆ ಏನೋ ಕೇಳಿಸಿದೆ. ಏನೂ ಇಲ್ಲ. ಓಕೆ, ಏನೂ ಇಲ್ಲಂತ. Let's go. ಈಗ ತಯಾರಾಗಿ ಹೋಗೋಣ ಬರ್ರಿ ಬಸ್ ಸ್ಟ್ಯಾಂಡ್ ಕಡೆ.
ವ ಇವ ಇದ್ರಾಗೇನ್ ಚಿಂಗಮ್ ಇರ್ತಾವೆ.
ಇಂಥ ಚಿಂಗಮ್ಮು.
ತಿಂದು ನುಂಗಿರಂದ್ರ.
थांबा. तसं नाही फोडायचं, मी फोडून दाखवते.
ಇವ ನೋಡು ಚಿಂಗಮ್.
ಅಷ್ಟಕ್ಕೊಂದು.
ಹ್ಞೂ, ಅವೆಲ್ಲ ಅವ. ಹುಡುಗರಿಗೆ ಏನೇನು ತಂದಿರ್ತಾರೆ ನೋಡು, ಅಟ್ರಾಕ್ಷನ್ ಆಗ. ಬಬಲ್ ಟೇಪ.
ಕನ್ನಡ ಬೋಲ್.
ಕನ್ನಡ ಬೋಲ್.
ಆರಾಮದಿ ಬೋಲ್. ಬೋಲ್.
ಆರಾಮದೇನು?
बोल गिरिया.
ಓಡ ಬರ್ಬೇಕು ಒಳಗೆ. ಪ್ರಿಯಾ ಕಡೆ ಪ್ರಿಯಾ.
ಪ್ರಿಯಾ.
ಹೌದಿಯಾ ಕಡೆ.
ಏ ಬಾಯ್.
ಕನ್ನಡ ಬೋಲ್, ಕನ್ನಡ ಬೋಲ್.
ಆರಾಮದೇನು?
ಆರಾಮದಿ?
Hi guys.
Hi ಬೋಲ್.
ಹಾಯ್ ಬೋಲ್.
ಸನೇ ಕನ್ನಡ ಬೋಲ್.
तोंडाने बोल.
ಆರಾಮದಿ?
ಹ್ಞೂ ಅಂತದಕ್ಕೆ.
ಆರಾಮದಿ?
तू बोल तोंडाने.
ಬೋಲ್.
बोल की तू दिसशील मग आपल्या टीव्हीत दिसशील. बोल.
ಆರಾಮದಿ? ಆರಾಮದಿ?
ಏ हात का.
ಜೋರ್ಸೆ. ಊಟ ಆಯಿತು? ಆರಾಮದಿ म्हणजे काय?
बरी आहे का?
हां.
बरं.
ಹ್ಞೂ ಹ್ಞೂ.
बरं. हां, ಊಟ ಆಯಿತು?
जेवली का?
तू बोल, ಊಟ ಆಯಿತು ಬೋಲ್.
बोलून दाखव.
ಬೋಲ್.
ಊಟ ಆಯಿತು? ಹಾಂ, ಆಯ್ತು. ಊಟ ಆಯ್ತು.
ಊಟ ಆಯ್ತದ ಕಜ್ಜಿಲಿಕ್ಕೆ ಆದ.
ಮತ್ತೆ ಮತ್ತೆ ಕನ್ನಡ ಬೋಲ್. ಇಷ್ಟೇ? ಆರಾಮದಿ, ಊಟ ಆಯ್ತು, ಇಷ್ಟೇ ಇಷ್ಟೇ ಆಯ್ತು, ಮತ್ತೇನು ಬರಂಗಿಲ್ಲ.
बा म्हणताल काय? बा बोल.
ಹ್ಞೂ.
बा म्हणताल.
ಬಾ.
ಬಾಯಿಲೇನು?
ಬಾಯಲ್ಲಿ म्हणजे काय?
ಸ್ವರ ಬಾ, ಸ್ವರ ಬಾಯಿಲೇನು ಅಣ್ಣ.
ಬಾ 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 म्हणजे काय?
या.
ಯಾ.
ಯಾ.
ಗೊತ್ತಾಕಿಗೆ ಎಲ್ಲ ಗೊತ್ತಾವ ಕನ್ನಡ ತಿಳಿತಾವ.
बोलायचं
ಹ್ಞೂ, ಮತ್ತು ಒಂದು ತಿಂಗಳು ಇದ್ಲಂದ್ರೆ ಇಲ್ಲೇ ಮಾತಾಡ್ತಾಳೆ ಕನ್ನಡ.
ಮಾತಾಡ್ತಾಳ ಆಕಿ.
तुला मूग म्हणजे काय? मूग.
ಮೂಗ್.
मूग.
नाक.
ನಾಕ್. ಪಾಯ್.
बाय.
ಪಾಯ್ ಪಾಯ್.
ಪಾಯ್ ಪಾಯ್.
बाय.
ಬಾಯ್ ಬಾಯ್ ಬಾಯ್. कन्नडमध्ये काय म्हणते?
मूग.
हं?
नाकाला नाकाला.
कलम
नाकाला मूग म्हणते, बरोबर. पायला पाय पाय म्हणजे काय कन्नडमध्ये?
काल.
कालू.
ಕಾಲು.
ಕಾಲಂತ.
ಹಾಗೆ ಯಾರಿಗೂ ಕೇಳಿಸ್ಬಾರ್ದಂತ ಕಿವ್ಯಾಗ ಹೇಳತ್ತಾಳ ಬಿಡದು. ಮತ್ತೆ ಮತ್ತೆ आणि काय? ಹ್ಞೂ. ಬಾಯ್. ಬಾಯಿ.
बाय.
ಬಾಯಿ म्हणजे काय? हं?
नहीं बोलते वीडियो रिकॉर्ड हो रहा है यूट्यूब में येत नाही येतं नाही.
हम्म.
ಹಾಂ,
काय?
ಕಾನ್ ಕಾನು ಕಾನು म्हणजे
ಕಣ್ಣಿಗೆ ಕಣ್ಣು.
ಕಿವಿ ಕಿವಿ ಕಣ್ಣು ಕಣ್ಣು ಏನು?
ಕಿವಿ.
ಬಾಯ್ ರಿಯಾ, ಬಾಯ್ ಏರಿಯಾ.
ಈ ಕಡೆ ಈ ಕಡೆ ಸಂಧ್ಯಾಗ ಹೊಂಟಾಳ.
ಬಾಯ್ ಸಂಜೆ ಕೊಡ್ತಿ ಬಾಯ್. ಕಣ್ಣೆಲ್ಲೈತಿ? ಕಣ್ಣೆಲ್ಲೈತಿ? ಕಣ್ಣೆಲ್ಲೈತಿ?
कण दाखव कण.
ಕಣ್ಣು ದಾಕು.
डोळे डोळे.
ಕಣ್ಣಿಲ್ಲ. ಎಲ್ಲೈತಿ ಹೇಳ ಕಣ್ಣು? ಹ್ಞೂ, ಎಲ್ಲೈತಿ ಕಣ್ಣು?
ಈಗ ಊರಿಗೆ ಹೋಗೋ ಪ್ರೋಗ್ರಾಮ್ ಕ್ಯಾನ್ಸಲ್.
ಮೂಗ ಮೂಗು ಮೂಗು. ಹಾಂ, ಬಾಯ್ ಬಾಯ್ ಬಾಯ್
तोंड तोंड तोंड.
ಬಾಯ್. ಕಿವಿ ಕಿವಿ.
कान कान.
ಹ್ಞೂ, ಬಾಯ್. ಇಲ್ಲ.
ಊರಿಗೆ ಹೋಗೋ ಪ್ರೋಗ್ರಾಮ್ ಕ್ಯಾನ್ಸಲ್ ಇಲ್ಲ?
Cancel.
Cancel Cancel Riya?
Cancel. Cancel.
Cancel ಟಚ್.
Cancel. Cancel ರೀ ಏನು?
ಓಕೆ.
ಕ್ಯಾನ್ಸಲ್ ರೀ ಏನು? ಕ್ಯಾನ್ಸಲ್. ಏ ಸಾಂಗ್ ಕ್ಯಾನ್ಸಲ್ ಅನ್ನ ಅನ್ನ ಹುಚ್ಚು ಓದಿರ.
ಊರಿಗೆ ಹೋಗೋ ಪ್ರೋಗ್ರಾಮ್ ಕೆಲವು ಕಾರಣಾಂತರಗಳಿಂದ ಊರಿಗೆ ಹೋಗೋ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ.
मोबाईल
ರೆಡಿಯಾಗಿದ್ದು ಎಲ್ಲ ಬ್ಯಾಗಿಗೆಲ್ಲ ಪ್ಯಾಕ್ ಮಾಡಿದ್ರು, ರೆಡಿ ಆಗಿ ಡ್ರೆಸ್ ಗಿಸ್ ಎಲ್ಲ ಹಾಕ್ಕೊಂಡು.
पुढे.
ಇವ್ರಿಗೆ ಮೇಡಮರಿಗೆ ಹೋಗೋ ಕಳ್ಸೋದು ಇಷ್ಟ ಇಲ್ಲ ಅಂತ, ಹೀಗಾಗಿ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ. ಪ್ರೋ ಊರಿಗೆ ಹೋಗೋ ಪ್ರೋಗ್ರಾಮ್ ನಾಳೆ ಆಗುತ್ತೋ ಅಥವಾ ನಾಡ್ದು ಆಗುತ್ತೋ ನೋಡೋಣ. ಓಕೆ, ನಾಷ್ಟ ಅಂತೂ ಆಗೈತಿ, ಚಪಾತಿ ಪಲ್ಯ ಅಂತೂ ರೆಡಿ ಅದ ಮಧ್ಯಾಹ್ನ ಊಟಕ್ಕೆ. ಇವತ್ತೇನು ಏನು ಕೆಲಸ ಇಲ್ಲ, ಆರಾಮ್ ರೆಸ್ಟ್ ಮಾಡೋದು ಮನ್ಯಾಗ. ಓಕೆ,
ಪಾಂಗ್ ಪಾಂಗ್.
डांस कर रिया, एक एक डांस कर, ಸಾಂಗ್ ಲಗಾ. ಹ್ಞೂ, ಈ ಕಡೆ
पाच मिनिट थांब.
ಈ ಕಡೆ.
ಪ್ರೀತಿ ಆಕಾಶಕ್ಕೂ ಎತ್ತರ.
ಹ್ಞೂ, ಇವರಿಬ್ಬರೇ ಮಾಡತ್ತಾರ ನೋಡಿ.
ಈ ನನ್ನ ಕಲ್ಯಾಣ, ಈ ನನ್ನ ವರದಾನಿ.
तिला बोले चुडिया करते ना.
ನಾನು ಕಿ ಮರ್ತು ಮರ್ತಿ ಹಚ್ತಿ.
ನಿನಗೆಲ್ಲಿ ಡ್ಯಾನ್ಸ್ ಬರ್ತೈತಿ?
ಏ ಹಚ್ಚೋಪ್ಪ.
पिले कुला छान छान पैंजण,
ಸಾಂಗ್ ಸಾಂಗ್ ಹಚ್ಚಿದ್ರೆ ಕಾಪಿರೈಟ್ ಬರ್ತೈತಿ.
ನಾವು ಹಂಗೆ ಮಾಡ್ತಿರ್ತೇವೆ.
छान छान पैंजण.
ಹಿಂದಿ ಸಾಂಗ್ ಮಾಡ್ಬೇಕು ನಾವು,
ಹಿಂದಿ ಸಾಂಗ್.
बोले चुडिया,
ಕಾಪಿರೈಟ್ ಬರ್ತೈತಿ.
ನಮ್ಮ ಮೊಬೈಲ್ ಹಚ್ಚಿ ಮಾಡ್ತೀವಿ ತಗೋ ನಾವು.
बोले चुडिया.
ಓಕೆ, ಈಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಬ್ಬರು.
ನಾನು ಫೋನ್ಯಾಗ ಕನ್ನಡ ಹಾಕ್ತೀನಿ.
ಜಳಕಿಲ್ಲ ಜಾಪತ್ರಿಲ್ಲ ಡ್ಯಾನ್ಸ್ ಮಾಡತ್ತಾಳ ಕೇಳ್ರಿ.
ಹ್ಞೂ ಮಾಡ್ಬೇಕು ಹಿಂಗೆ. ಹಸಕರ
ಹಿಂಗೆ ಮಾಡ್ಸಕ್ಕೆ ಬರವತ್ತು ಸರಿಯಾಗಿ ಡ್ಯಾನ್ಸ್.
ಹಿಂಗ. ಹಾಂ, ತಿರ್ಗಾ.
ಉಲ್ಟಾ ಏನ?
ಕರೆಕ್ಟ್ ಆಯ್ತು. ಹಸಕರ ಹಸಕರ.
ಅದ್ರಲ್ಲಿ ಈಕಿಗೆ ಈಕಿಗೆ ಡ್ಯಾನ್ಸ್ ಬರಂಗಿಲ್ಲ.
ಹ್ಞೂ, ಹಸಕರ ಹಸಕರ ಹಸಕರ.
ಆಕಿಗೆ ಮಾಡಕ್ಕೆ ಬಿಟ್ಬಿಟ್ಟು ನೀ ಮಾಡ್ತಾಳಲ್ಲ ಆಕಿ ನೀನು ನೋಡಿ.
ಹ್ಞೂ,
ನಾಳೆ ಅಲ್ಲಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಐತೆ, ಹೋಗ್ತೀರನ?
ನಾಳೆ ಅಂದ್ರೆ ಡ್ಯಾನ್ಸ್ ಪ್ರೋಗ್ರಾಮ್ ಐತಂತ
ನಾಳೆ ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಐತೆ, ಹೋಗ್ತೀರನ್ ಹೇಳ್ಬಿಡ್ರಿ, ಬುಕ್ಕಿಂಗ್ ಮಾಡೋಣ.
ಪುನಾದಾಗ. ಹ್ಞೂ.
Okay okay madam, ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಈಗ.
ಜೀವನ ಗೋಣಿಚೀಲ ಇದ್ದಂತೆ, ಚೆನ್ನಾಗಿ ಇದ್ದಾಗ ಎಲ್ಲವನ್ನು ತುಂಬಿ ಅಟ್ಟಕ್ಕೇರಿಸುವವರು, ಅಲ್ಲಲ್ಲಿ ಹರಿದಾಗ ಕಾಲಡಿ ಹಾಕುವರು.
ಹಾಂ. ಹಾಂ.
ಗೊತ್ತು ಇದು ಇವತ್ತಿನ ಸುಭಾಷಿತ.
ಏನಾರ ಹೇಳಂದ್ರೆ ಏನಾರ ಹೇಳ್ಕೊತ. ಈಗ ಕ್ಯಾನ್ಸಲ್ ಆಗಿರೋ ವಿಷಯವಾಗಿ ನೀವು ಏನು ಹೇಳುವಿರಿ?
ಕ್ಯಾನ್ಸಲ್ ಆಗಿದ್ದು ನನಗೂ ಬೇಜಾರಾಗತ್ತಿತ್ತು ರೀ ಗೈಸ್, ಅವ್ರು ಹೋಗ್ತಿರೋದು. ಅದಕ್ಕೆ ಅಳು ಬರಾತಿತ್ತು. ಮತ್ತು ನಾವು ಅವ್ರಿಗೆ ಏನೋ ಟೈಮು ಕೊಟ್ಟಿದ್ದಿಲ್ಲ, ಕೆಲಸ ಕೆಲಸ ಅಂತ ಹಿಂಗೆ ಹೋಗ್ಬಿಟ್ಟಿದ್ವಿ. ಮತ್ತು ಅವ್ರು ಇವತ್ತು ಹೋಗೋದು ಬೇಜಾರಾಯಿತು, ಅದಕ್ಕೆ ಅಳು ಬರಾತಿತ್ತು. ಅದಕ್ಕೆ ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ ನಾನು, ಬೇಡ ಅಂತ.
ಓಕೆ, ಇವತ್ತು ಕ್ಯಾನ್ಸಲ್ ಆಗಿದೆ. ನಾವು ನೋಡೋಣ, ನಾಳೆ ಹೋಗೋದಾಗ್ತೈತೆ, ನಾಡ್ದು ಹೋಗೋದಾಗ್ತೈತೆ, ನೋಡಿಕೊಂಡು ಮತ್ತೆ ಒಂದು ವ್ಲಾಗ್ ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಅಕ್ಕ ಎಲ್ರು ಆ್ಯಕ್ಚುಲಿ ಊರಿಗೆ ಹೋಗೋ ವಿಡಿಯೋ ಆಗ್ತಿತ್ತಿದು, ಆದರೆ ಕಂಟಿನ್ಯೂ ಆಗಲಿಲ್ಲ ಕ್ಯಾನ್ಸಲ್ ಆಗಿರೋ ಕಾರಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಯಾರಿಗೆಲ್ಲ ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಮುಂದಿನ ವಿಡಿಯೋಗಳು ನೋಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.